ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದ ತಾಲೂಕು ಕಚೇರಿಯ ಆವರಣದಲ್ಲಿ ಕಳೆದ ನಾಲ್ಕು ದಿನಗಳಿಂದ ವಿವಿಧ ಬೇಡಿಕೆ ಈಡೇರಿಕೆಗಾಗಿ ಒತ್ತಾಯಿಸಿ ರೈತ ಮುಖಂಡರು ಅಹೋರಾತ್ರಿ ಪ್ರತಿಭಟನೆ ನಡೆಸುತ್ತಿರುವ ಸ್ಥಳಕ್ಕೆ ಕ್ಷೇತ್ರದ ಶಾಸಕರಾದ ಎಚ್ ಎಂ ಗಣೇಶ್ ಪ್ರಸಾದ್ ರವರು ಭೇಟಿ ನೀಡಿ ಪ್ರತಿಭಟನಾ ನಿರತ ರೈತರುಗಳಿಂದ ದೂರನ್ನು ಆಲಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ರೈತ ಮುಖಂಡರಾದ ಮಹದೇವಪ್ಪ ಮುಖಂಡತ್ವದಲ್ಲಿ ರೈತರು ನಮ್ಮ ಖಾತೆಗೆ ಬಾಳೆಗಿಡ ಪರಿಹಾರ ಹಾಗೂ ಬೆಳೆ ವಿಮಾ ಪರಿಹಾರ ಹಣಕಾಸು ಬಿಡುಗಡೆ ಮಾಡಿಸುವಂತೆ ಶಾಸಕರಿಗೆ ಮನವಿ ಪತ್ರ ಸಲ್ಲಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ತಹಸೀಲ್ದಾರ್ ರಮೇಶ್ ಬಾಬು, ಪುರಸಭಾ ಅಧ್ಯಕ್ಷ ಜಿಎಸ್ ಕಿರಣ್ ಗೌಡ, ಅಧ್ಯಕ್ಷರುಗಳಾದ ರಮೇಶ್, ಇಲಿಯಾಸ್ ಅಹಮದ್, ಬಸವರಾಜು, ಅಣ್ಣಯ್ಯಸ್ವಾಮಿ ಸೇರಿದಂತೆ ಹಲವರು ಹಾಜರಿದ್ದರು.
ನೀವು ಹೇಳ್ತಿರೋ ಪ್ರಕಾರ ಅವರು ದಿಂಡು ತಗೊಂಡು ತೂಕ ಹಾಕಿ ವ್ಯಾಲ್ಯೂ ಮಾಡ್ತಾರಂತ. ಆ ವ್ಯಾಲ್ಯೂಯೇಷನ್ ತಪ್ಸಕ್ಕೆ ನಾನು ಹೇಳೋದೇನ್ ಗೊತ್ತಾ, ನೀವು ಪಿ ಡಿ ಒಗಳ ಹತ್ರನಾದ್ರೂ ಸರಿ, ಯಾರೇ ವಿ ವಿ ಎ ಯಾರು ಕನ್ಸರ್ನ್ ವಹಿಸಿರ್ತಾರೆ, ಈಗ ನೀವು ಹೇಳ್ತಿದ್ರೆ ಅಟೆಂಡರ್ಗಳು ಬರ್ತಾರೆ ಅಂತ, ಅವರೇ ಬರಲಿ ಯಾರೇ ಬರಲಿ ಬಂದ್ರೂ ನೀವು ನಾನು ಹೇಳೋದು ಆ ರೈತರು ಓನರ್ ಏನು ಫಸಲು ಮಾಡಿರ್ತಾರೆ ಅವರು ಅಲ್ಲಿ ನಿಂತ್ಕೊಂಡು ಮಾಡಿಸ್ಕೋಬೇಕು. ಯಾಕಂದ್ರೆ ಇವತ್ತು ಒಂದ್ ವಿಚಾರ ಹೇಳ್ತೀನಿ ಕೇಳಿ, ನಾನು ಯಾಕೆ ಜನರಲ್ ಆಗಿ ವಿಚಾರ ಹೇಳ್ತೀನಿ ಅಂದ್ರೆ, ನಾವು ನೋಡಿರಂಗೆ, ನಾನು ಪರ್ಸನಲ್ ಆಗಿ ನೋಡಿರಂಗೆ, ಈಗ ವೆಹಿಕಲ್ಗಳ ಆಕ್ಸಿಡೆಂಟ್ ಆದಾಗ ಇನ್ಶೂರೆನ್ಸ್ ಕ್ಲೇಮ್ ಮಾಡ್ಬೇಕು ಅಂತಂದ್ರೆ ಅವ್ರು ಬರೋ ರಿಪೋರ್ಟೇ ಒಂಥರ ಇರ್ತದೆ, ನಾವು ಹೇಳೋ ರಿಪೋರ್ಟೇ ಒಂಥರ ಇರ್ತದೆ. ಯಾಕಂದ್ರೆ ಈಗ ನಾವು ಏನ್ ಹೇಳ್ತೀವಿ, ಟೋಟಲ್ ಲಾಸ್ ಹಾಕೊಂತೀವಿ. ಅವರು ಕೆಲವು ಇನ್ಶೂರೆನ್ಸ್ ಕಂಪ್ನಿಗಳು ಅದನ್ನ ಟೋಟಲ್ ಲಾಸ್ ತಗೊಳಲ್ಲ. ಏನ್ ಮಾಡ್ತಾರೆ, ಇಲ್ಲ ಸರ್ ಅದು ಬಂಪರ್ ಚೆನ್ನಾಗಿದೆ, ಟೈರ್ಗಳು ಚೆನ್ನಾಗಿದೆ ಅಂತಾರೆ. ಅದನ್ನ ನಾವು ಒಪ್ಪಲ್ಲ. ಎಷ್ಟೊಂದ್ ಜನ ಅದು ಇಶ್ಯೂಗಳಿರ್ತವೆ, ಅದನ್ನ ಕೋರ್ಟ್ ಹೋಗಿ ಫೈಟ್ ಮಾಡಿರೋರು ಉಂಟು. ಸೊ ಹಂಗಾಗಿ ನಾನು ಹೇಳೋದೇನಂದ್ರೆ, ನಿಮ್ ಫಸ್ಲಲ್ಲೂ ಅಷ್ಟೇ, ಈಗ ನಾವು ನೀವೇ ನಿಂತ್ಕೊಂಡು ಅದನ್ನ ಸೀರಿಯಸ್ ಆಗಿ ಮಾಡ್ಬೇಕು. ಅವ್ರಿಗೆ ಟೈಮು ಅವ್ರು ಏನ್ ಮಾಡ್ತಾರೆ, ಒಂದ್ ದಿನದಲ್ಲಿ ಇಷ್ಟು ಕವರ್ ಮಾಡ್ಬೇಕು ಅಂತ ಹೇಳಿ ಬೇಗ ಬೇಗ ಮಾಡ್ಬಿಡ್ತಾರೆ. ನೀವು ನಿಂತ್ಕೊಂಡು ಮಾಡ್ಸಿದ್ರೆ ಖಂಡಿತವಾಗ್ಲೂ ಅದಕ್ಕೆ ಅನುಕೂಲ ಆಗ್ತದೆ. ನನ್ನ ಸಜೆಷನ್ ಅದು, ನೀವು ನಿಂತ್ಕೊಂಡು ಅವ್ರಿಗೆ ಇನ್ಸ್ಪೆಕ್ಟ್ ಮಾಡ್ಬೇಕು ಊರುಗಳಲ್ಲಿ. ನೀವು ನಿಂತ್ಕೊಂಡು ಮಾಡಿಸಿದ್ರೆ ಅದಕ್ಕೆ ಏನಾದ್ರು ಒಂದು ಇದಿರ್ತದೆ. ಇಲ್ಲ ನೀವು ಹೇಳ್ದಂಗೆನೆ, ಈಗ ನೀವೇ ಹೇಳ್ದಂಗೆ ನೂರ ನಲ್ವತ್ತು ನೂರ ಎಪ್ಪತ್ತು ರೂಪಾಯಿ ಕಟ್ಟಿರೋರ್ಗೆ ಆರ್ನೂರು ರೂಪಾಯಿ ಏಳ್ನೂರು ರೂಪಾಯಿ ಸಬ್ಸಿಡಿ ಇದು ಕೊಟ್ರೆ ಕ್ಲೇಮ್ ಮಾಡಿರೋ ದುಡ್ಡು ಅದೇನು ಅಲ್ಲಿಗೆ ವರ್ಕೌಟೇ ಆಗಲ್ಲ ಅದು. ಅದನ್ನ ನೀವು ಹುಷಾರಾಗಿ ನೀವು ನಿಂತ್ಕೊಂಡು ಮಾಡಿಸ್ಕೋಬೇಕು. ತಹಸೀಲ್ದಾರು ಅವರು ಸರ್ಕಾರದ ಒಂದು ಇದಾಗಿ ಏನೋ ಒಂದು ಅಂಗವಾಗಿ ಅವರು ಅವ್ರಿಗೇನ್ ಸರ್ಕಾರದ ಆದೇಶ ಬಂದಿದೆ ಅದ್ರ ಪ್ರಕಾರ ಅವರು ಏಜೆನ್ಸಿಗಳನ್ನ ನೇಮಕ ಮಾಡಿರ್ತಾರೆ, ಇನ್ಶೂರೆನ್ಸ್ ಏಜೆನ್ಸಿಗಳು. ಅವ್ರ ಕೈಲಿ ಏಜೆಂಟ್ ಕೈಲಿ ನೀವು ಕರೆಕ್ಟಾಗಿ ಮಾಹಿತಿಗಳನ್ನ ಹಿಂಗ್ ಹಿಂಗೆ ಮಾಡ್ಬೇಕು ಅಂತ ಹೇಳ್ಬೇಕು. ಕೆಲವರು ಒಂದ್ ವಿಚಾರ ಹೇಳ್ತೀನಿ ಕೇಳಿ, ಈ ಫಸಲು ವಿಚಾರದಲ್ಲಿ ರೈತರು ಬೆಳೆದಿರೋಂಥ ಇದ್ರಲ್ಲಿ ಅವ್ರುಗಳಿಗೂ ಮಾಹಿತಿಗಳಿರಲ್ಲ ಕರೆಕ್ಟಾಗಿ. ಯಾರಿಗೆ ಏಜೆಂಟ್ಗಳಿಗೂ ಅದು ಇದು ಅವ್ರಿಗೇನೋ ಒಬ್ರು ಏನೋ ಹೇಳ್ಬಿಟ್ಟಿರ್ತಾರೆ, ಬಾಳೆಗೆ ಹಿಂಗ್ ಹಾಕ್ಬೋದು, ಇದಕ್ಕೆ ಹಿಂಗ್ ಹಾಕ್ಬೋದು, ಸೂರ್ಯಕಾಂತಿ ಬಂದ್ರೆ ಹಿಂಗ್ ಆಗ್ತದೆ ಹಂಗ ಆಗ್ತದೆ ಅಂತ. ಸೊ ಅದನ್ನ ನೀವು ಕರೆಕ್ಟಾಗಿ ನೀವು ಬೆಳೆದಿರೋದ್ರೆ ನೀವು ಮಾಹಿತಿ ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಅದ್ರ ಪ್ರಕಾರ ಆಗ್ತದೆ. ನಾನು ಲೀಡ್ ಬ್ಯಾಂಕ್ ಅವ್ರಿಗೂ ಮಾತಾಡ್ತೀನಿ, ಇನ್ಶೂರೆನ್ಸ್ ಏಜೆನ್ಸಿ ಅವ್ರಿಗೂ ಮಾತಾಡ್ತೀನಿ.
ಸರ್, ಅವರು ಇನ್ಶೂರೆನ್ಸ್ ಕಂಪ್ನಿಯವ್ರಿಗೆ ಗೊತ್ತಿಲ್ಲ ಸರ್. ಏಜೆಂಟ್ಗಳು ಅಂತಂದ್ರೆ ಈಗ ತಹಸೀಲ್ದಾರ್ ಅಧ್ಯಕ್ಷತೆಯಲ್ಲಿ ನಡೆದು ಅವ್ರಿಗೆಲ್ಲ ಟ್ರೈನಿಂಗ್ ಕೊಟ್ಟು ಕಳ್ಸೋರು ಸರ್.
ಟ್ರೈನಿಂಗ್ ಕೊಟ್ಟಿರ್ತಾರೆ.
ಈಗ ಅದು ಆಮೇಲೆ ನಾವು ನಾವು ನಮ್ಮ ರೈತರು ಯಾರೋ ಒಬ್ರು ರೈತರ ಜಮೀನು ಬಂದು ಅವರು ಬೆಳೆ ಕಟಾವು ಮಾಡಿ ಅಂತ ಮಾಡಲ್ಲ. ಸ್ಯಾಟಲೈಟ್ ಮುಖಾಂತರ ಅದು R T C number entry ಆಯ್ತಾ, ಅದ್ರ ಪ್ರಕಾರ ಅವ್ರು ಬರೋದು. ಅವ್ರ ಬಂದಾಗ ಗ್ರಾಮ ಪಂಚಾಯತಿಗೆ ಅವ್ರು ಲೆಟರ್ ಕಳಿಸಿದಾಗ ಆ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂತ ಯಾವ ನಂಬರ್ ಆಯ್ಕೆ ಆಗಿರುತ್ತೆ ಆ ನಂಬರ್ನ ಓನರ್ ಕರ್ಕೊ ಹೋಗ್ಬೇಕಂತ ಅವ್ರ ಜವಾಬ್ದಾರಿ ಸರ್.
ಹಾ, ಅದನ್ನ ನಾವು ಅದನ್ನ ಮಾಡಿಸ್ತೀನಿ.
ಅವ್ರು ಮಾಡಿಸ್ಬೇಕಲ್ಲ ಸರ್, ಅವ್ರ ಅಧಿಕಾರಿಗಳು ಮಾಡಿಸ್ಬೇಕು, ಅದು ರೈತರು ಏನು ಮಾಡಕ್ಕಲ್ಲ ಸರ್.
ನಾನು ನಾನೇ ನಾನು
ಅದನ್ನ ಯಾರ ಜಮೀನ್ ಆಯ್ಕೆ ಆಗಿತ್ತೆ ಅಂತ ರೈತರಿಗೆ ಗೊತ್ತಿಲ್ಲ. ಆಮೇಲೆ ಆ ಜಮೀನ್ಲಿ ಆ ಸ್ಯಾಟಲೈಟ್ ಮುಖಾಂತರ ಯಾವ ಬೆಳೆ ಇದೆ ಅಂತ ಅದ ಆಯ್ಕೆ ಮಾಡ್ಕೊಳ್ಳೋದು ಸರ್. ಇವ್ರೇನೋ ಬೆಳೆ ಸಮೀಕ್ಷೆ ಮಾಡಿಸ್ತಾರ, ಅದರ ಆಧಾರದ ಮೇಲೆ ಅದು ಆಯ್ಕೆ ಮಾಡ್ಕೊಳ್ಳೋದು. ಆ ಜಮೀನ್ಗೆ ಹೋಗೋರೆ ಅಧಿಕಾರಿಗಳು, ರೈತರು ನನ್ನ ಜಮೀನು ಬಂದ್ರು ನಂಗೆ ಗೊತ್ತಿರ್ಲಿ, ಇವ್ರು ಹೇಳಿದ್ರೆ ಗೊತ್ತಾಗೋದು ನಮ್ಗ.
ಆಯ್ತು ಆಯ್ತು ಈಗ ಅದನ್ನ ನಾನು ಕೂಡ ನಾನು ನೆಕ್ಸ್ಟ್ ಮೀಟಿಂಗ್ ಕರೆದಾಗ ಅಧಿಕಾರಿಗಳ ಮೀಟಿಂಗಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಕ್ವೆಸ್ಟ್ ಮಾಡ್ತೀನಿ. ನಾನು ಹೇಳಿದ್ದೀನಿ ಅದನ್ನ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ. ನಾವು ಏನು ಈಗ ನೀವು ಹೇಳೋ ಪ್ರಕಾರ ಸ್ಯಾಟಲೈಟ್ ಮುಖಾಂತರನೇ ಅದನ್ನ ಸರ್ವೆ ಮಾಡಂಗಿದ್ರೆ ಆ ಪಕ್ಕ ಸಂಬಂಧಪಟ್ಟ ಪಿ ಡಿ ಒಗಳಿಗೆ ಆ ರೈತರು ಏನು ಸ್ಯಾಟಲೈಟ್ ಮುಖಾಂತರ ಅವ್ರಿಗೆ ರಿಜಿಸ್ಟರ್ ಆಗಿದೆ ಆರ್ ಟಿ ಸಿ ಅವ್ರಿಗೆ ಆ ರೈತರನ್ನ ಕರ್ಕೊಂಡೋಗಿ ಮಾಡಿಸುವಂತ ವ್ಯವಸ್ಥೆ ಮಾಡೋಕ್ಕೆ ಅದಕ್ಕೆ ಮಾಡ್ತೀವಿ.
ಮುಂದಕ್ಕೆ ಆಗ್ಲಿ ಸರ್ ಅದು. ಈಗ ರೈತರು ಕರ್ಕೊಂಡೋಗಿ ಇವ್ರು ಬೆಳೆ ಕಟಾವು ಮಾಡದೆ ಈಗ ರೈತರಿಗೆ ತೊಂದರೆ ಮಾಡಿದ್ರೆ ಅದಕ್ಕೇನ್ ಕ್ರಮ ತಗೊಂಡ್ರೆ ಸರ್? ಅವ್ರ ಮೇಲೆ ಅಧಿಕಾರಿಗಳ ಮೇಲೆ ಕ್ರಮ ವಹಿಸಿ ಸರ್ಕಾರ.
ಆಯ್ತು, ಅದ್ ಏನು ಅದು ರಿಪೋರ್ಟ್ ನೋಡ್ಬೇಕಲ್ಲ. ಈಗ ನೀವು ಈಗ ಹೇಳ್ತಿದ್ದೀರಾ, ಬಟ್ ಏನಕ್ಕೆ ಕಟಾವ್ ಮಾಡ್ತಾರೆ ಏನು ಅನ್ನೋದು ನಾವು ತಿಳ್ಕೊಬೇಕಲ್ಲಪ್ಪ.
ಅದೇ ಸರ್ ತಿಳ್ಕೊಂಡೆ ನೀವು ಅವ್ರನ್ನ ಕರ್ದಿ ಅದ್ರ ಬಗ್ಗೆ ಕ್ರಮ ತಗೊಳ್ಳಿ ಸರ್ ಅವರು.
ನಾ ಮಾತಾಡಿ ಆದಷ್ಟು ಬೇಗ ಮಾತಾಡಿ ಮಾಡ್ತೀನಿ. ಮುಂದಿನ ವಾರದಲ್ಲೇ ಮೀಟಿಂಗ್ ಕರೆದು ಫೈನಲ್ ಮಾಡ್ತೀನಿ. ಅದು ಪರಿಹಾರ ಮಾಡಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಓಕೆ, thank you, ನಮಸ್ಕಾರ.
ಸರ್.
ಸರ್, ತಹಸೀಲ್ದಾರ್ ಬನ್ನಿ. ಇಲಿಯಾಸ್, ನಮ್ಮ ಬಸವರಾಜು, ರಮೇಶ್ ಇದ್ರಲ್ಲಿ ಇಲ್ಲಿ, ಕಿರಣ್ ಬಾರ.
ಹ್ಮ್ ಹಿಂದೆ ಹಿಂದೆ ಹೊರ್ಟೋಗೋಣ ನಾವೇ ಹಿಂದೆ ಹೊರ್ಟೋಗೋಣ.
ಇಲ್ಲ ಇಲ್ಲ
ಸರ್ ನಿಲ್ಲಿ, ನೀವು ಅಧಿಕಾರಿಗಳು ನಿಲ್ಲಿ, ಫಸ್ಟ್ ನೀವು ಅಧಿಕಾರಿಗಳು ನಿಲ್ಲಿ.
ಎಲ್ಲಿ ರಮೇಶ್
ಸ್ವಲ್ಪ ಈಗ ಅಗಲ ಆಗಿ, ಸ್ವಲ್ಪ ಅಗಲ ಆಗಿ ಸರ್, ಈಗ ಸ್ವಲ್ಪ ಅಗಲ ಆಗಿ ಸರ್.
ಬಾರ ನರಸಿಂಹ. ಅಥವಾ ಉಪಮುಖ್ಯಮಂತ್ರಿಗಳಾಗ್ಲಿ ನಮ್ಮ ಸಚಿವರಾಗ್ಲಿ ಯಾರೂ ಇದಕ್ಕೆ ವಿರೋಧ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಏನ್ ನ್ಯಾಯ ದೊರಕಿಸ್ಬೇಕು ದೊರಕಿಸ್ತೀವಿ. ಅಂದ್ರೆ ಅದ್ರಲ್ಲಿ ಯಾವುದೇ ತರದ ಇದಿಲ್ಲ ಮಾದೇವಪ್ಪವ್ರೆ, ನಾವು ಮಾಡೋದ್ ಮಾಡ್ತೀವಿ. ಇವು ಸ್ವಲ್ಪ ಸಮಸ್ಯೆಗಳು ಇದಾವೆ, ಇಲ್ಲ ಅಂತ ನಾವು ಡಿನೇ ಮಾಡಲ್ಲ. ಎಂಟ್ರಿಗಳಲ್ಲಿ ಇವತ್ತಿಗೆ ನಮ್ದು ಆ ಗೌರ್ಮೆಂಟ್ ಅಲ್ಲಿ ಆಗಂತ ಪ್ರಾಜೆಕ್ಟ್ಗಳಿಗೆ ಕೆಲವು ಸಮಸ್ಯೆಗಳು ಹಿಕ್ಕಪ್ಸ್ ಇರ್ತವೆ, ಸ್ಟಾರ್ಟಿಂಗ್ ಅಲ್ಲಿ ಅದು ಸೆಟ್ರೇಟ್ ಮಾಡಕ್ಕೆ.